ಈ ಸಾವಿತ್ರಿ ಕೆಲಸ ಮಾಡ್ತಾ ಇರೋದು, ಕೆಲಸ ಮಾಡ್ತಾ ಇರೋದು, ಕೂತ್ಕೊಳ್ಳೋದೇ ಇಲ್ಲ. ಮಾಡಿದ್ರೆ ಮಾಡ್ಕೊತಾರೆ ಬಿಡು. ನಾನು ವರ್ಷದ ನಿದ್ದೆ ಹೋಗ್ಬೇಕು, ನನಗೆ ನಿದ್ದೆ ಬರ್ತಾ ಇದೆ. ಅದಕ್ಕೆ ಯಾಕೆ ತಪ್ಪಿತ್ತು? ಹಾಂ, ಈಗ ಹಿಂಗಿದ್ದದ್ನೆ? ಸರೋಜಿ, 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 ಸರೋಜಿ! ಅಯ್ಯೋ, ನಿಂಗೇನ ಬಂದಿರೋದು ಮುಂಡೆ ಬಂದೆ? ಹಾಂ, ನನ್ನ ಪಾಡಕ್ಕೆ ನಾನು ನಿಂತ್ಕೋತಾ ಇದ್ದೆ, ಸರೋಜಿ ಸರೋಜಿ ಅಂತ ಬಡ್ಕೊಂತ ಇದೆಯಾ? ಯಾಕ, ಏನ? ನೀನು ಇವಾಗ ಬಸ್ರಿ ಅಲ್ಲ, ಅದಕ್ಕೆ ಬಸ್ರಿಕ ಜಾಸ್ತಿ ಬಯಸಿಗ್ಲಿತ್ತವಂತೆ. ಹುಣ್ಸೆ ಹಣ್ಣು ತಿನ್ಬೇಕು, ಅದು ತಿನ್ಬೇಕು, ಇದು ತಿನ್ಬೇಕು ಅಂತ. ಅದಕ್ಕೆ ಹುಣ್ಸಿಕಾಯಿ ಕಿತ್ಕೊಂಡಿದ್ದೀನಿ. ಏನ್ ಬೇಕು ಹೇಳಿ ಸರೋಜಿ, ನಾನು ತಂದ್ಕೊಡ್ತೀನಿ. ಏನ್ ಬೇಕು ನಿಂಕ? ಏನ್ ತಿನ್ಬೇಕು ಅನ್ಸ್ತದೆ ಹೇಳು. ಪಿಕ್ಚರ್ಗೆ ಹೋಗೋಣ? ಹಾ, ಇವಾಗ ಮಗು ಹೊಟ್ಟೆಗದಲ್ಲ, ಬರೀ ದೇವ್ರ ಪಿಕ್ಚರೇ ನೋಡು, ಮಗು ದೇವ್ರ ಹಂಗೆ ಹುಡ್ತದೆ. ಹ್ಞೂ, ಪಿಕ್ಚರ್ಗೆ ಹೋಗೋಣ ನಡಿ. ಭಕ್ತ ಸಿರಿಯಲ್ಲ ಪಿಕ್ಚರ್ ಹಾಕವ್ರೆ. ಅಯ್ಯೋ, ಅದ್ರಾಗ ಮಗು ನೋಡ್ಬೇಕು, ತಂದೆ ತಾಯಿಗೋಸ್ಕರ ಎಷ್ಟು ಕಷ್ಟ ಬೀಳ್ತದಂತ. ಬಾ ಹೋಗೋಣ ಬಾ. ನೀನ್ ಚೆನ್ನಾಗಿರ್ಬೇಕು, ನೀನ್ ಹೊಟ್ಟೆ ಒಳಗಿರೋ ನನ್ ಮಗು ಚೆನ್ನಾಗಿರ್ಬೇಕು. ಅಯ್ಯೋ, ನೀನು ಮಗ ಮುಚ್ಚೋಗ, ಯಾವ್ದ ನಿನ್ ಮಗು? ನೀನ್ ನನ್ನೋಳಾದ್ಮೇಲೆ ಆ ಮಗು ನಂದೇ ತಾನೇ? ನಾನೇ ನಿನ್ನೋಳಾತೀನಿ. ಅದೇನೋ ನಂಗೆ ತಿಳಿದು ಅವತ್ತು ನಿಮ್ಮ ಮನೆಗೆ ದೂಸ್ ಕೊಟ್ಟಲ್ಲ, ದೂಸ, ನಿಂಬೆಹಣ್ಣು ದೂಸ, ಅದು ಕುಡ್ದಾಗಿಂದ ನಂಗೆ ಅದೇನೋ ನಿನ್ ಮೇಲೆ ಜ್ಞಾನ. ಹ್ಞೂ, ನೀನ್ ನೋಡ್ಬೇಕು, ನಿಂಗೆ ಮಾತಾಡಿಸ್ಬೇಕು, ನಿಂಗೇನ ತಂದ್ಕೊಡ್ಬೇಕು ಅಂತ ಅನ್ಸ್ತದೆ. ಯಾಳಾದ್ರು ಕುಡು ಕೃಷ್ಣನ ಮಾಡೋದು ಒಂದೊಂದು ಕೆಲಸನ. ಇವನು ಒಟ್ಟು ಹೋಗ, ಆ ನಿಂಬೆಹಣ್ಣು ಇವನು ಒಟ್ಟಿಗೆ ಸೇರ್ಬಿಟ್ಟದೆ. ಏನು ಮಾಡ್ಬೇಕು ಅನ್ನೋದು ದಿಕ್ಕು ತೋರಿಸ್ತಾ ಇಲ್ಲ. ಇವ್ನು ನನ್ನಿಂದ ಬಿದ್ದುಬಿಟ್ಟವನೆ. ಹಾಂ, ಏನು ಮಾಡೋದು ಇವನ್ನ? ಏನು ಮಾಡೋದು, ಏನು ಮಾಡೋದು? ಏನು ದಿಕ್ಕು ತೋರಿಸ್ತಾ ಇಲ್ಲ. ಇವನು ಒಟ್ಟು ಹೋಗ. ಇಂದ ಸರೋಜಿ, ಇಂದ ಇಂದ ಹುಣ್ಸ್ಕಾಯಿ ಇಂದ. ಏನು ಬೇಕು ಹೇಳು, ನಾನು ತಂದ್ಕೊಡ್ತೀನಿ. ಹಣ್ಣುಗಳು ಬೇಕಾ? ಹಾಂ, ಇಲ್ಲ ಸಿಹಿ ಪದಾರ್ಥಗಳು ಬೇಕಾ? ಏನು ಬೇಕು ಹೇಳು. ಕಾಸು ಎಷ್ಟಕ್ಕಿದ್ಯಾ? ಯಾಕೆ ಸರೋಜಿ, ಕಾಸು ಎಷ್ಟಕ್ಕಿದ್ಯೋ ಅಂತ ಕೇಳಿದ್ನಿ. ಇರಬೇಕು ಒಂದು 50-100. ಆಯ್ ಮುಂಡ ಮತ್ತೆ ಹೋಗು ಹೋಗು. 50-100 ಅಂತೆ, 50-100, 50-100. ಈ ಕಡೆ ಏನ ಮಾಡ್ತೀಯಾ? ಹಾಂ, ನಿನ್ ಕಾಸು ಚಿಂತೆ ಯಾಕ? ನಿಗೇನು ಬೇಕು ಹೇಳಿ, ನಾನು ತಂದ್ಕೊಡ್ತೀನಿ. ನೋಡ, ನಾನು ಹೇಳೋದು ಬೇಡ, ನೀನು ತಂದ್ಕೊಡೋದು ಬೇಡ. ಇಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು. ಇನ್ನೊಂದ್ಸತಿ ಏನೋ ಸರೋಜಿ ಅನ್ಕೊಂಡ್ ಬಂದಿದ್ದಿ ಅಂದ್ರೆ ಪರ್ಕೆತ್ಕೊಂಡು ನಿಂತು ಬಿಡ್ತೀನಿ. ಹಾಂ, ನಾನು ಸುದ್ದಿಗೆ ನಾ ಬಂದಿದ್ದಿ ಅಂದ್ರೆ ನಮ್ಮ ಯಜಮಾನ್ ಕೇಳ್ತೀನಿ ಇರು. ಅಯ್ಯೋ, ನಾನೇನು ಮಾಡಿದ್ನಿ ಇವಾಗ ನಿಮ್ಮ ಯಜಮಾನ್ ಕೇಳಂತ ತಪ್ಪು? ಹಾಂ, ಬೈಲ್ ಬೈಲೆ ಬೈಲೆ. ಯಾಕೆ ಯಾಕೆ ಬೆಟ್ಕಂತ ಒಂದು ಕಾಟ. ನೀನ್ ಬಸ್ರಂಚು ಅದು ತಿನ್ನು ಇದು ತಿನ್ನು ಅಂತ ತಂದು ತಂದು ಕೊಡ್ತಾ ಇರ್ತಾನೆ. ಇವಂದೇನೋ ಒಂದು ಸಮಾಚಾರ ಕೇಳ್ತಾ. ಅಯ್ಯಯ್ಯ, ಹೋಗ್ಲಿ ಬಿಡು, ಅಷ್ಟು ಮಾತ್ರ ತಂದು ಕೊಡ್ತಾವನಲ್ಲ. ಓ, ಏನೋ ಹುಣ್ಸಿಕಾಯಿ ತಂದು ಕೊಟ್ಟವನೆ, ಏನೋ ಕಂಡು ತಿನ್ನು. ಏನ್ ತಂದ್ಕೊಟ್ಟಿದ್ ಮಾತ್ರ ತಪ್ಪು ತಿಳ್ಕೊಳೋದಾ? ಹಾ, ಅಲ್ಲ, ನಮ್ಗೆ ಕೆಲಸ ಕೊಟ್ಟವ್ರೆ, ಅವ್ರ ಮನೆಯವ್ರು ಚೆನ್ನಾಗಿರ್ಲಿ ಅಂತ ತಂದ್ಕೊಡ್ತಾನೆ, ಅದಕ್ಕೆ ತಪ್ಪು ತಿಳ್ಕೊಳೋದಾ? ಹಾ, ಇವಳು ಎಲ್ಲ ಅದಕ್ಕೂ ಒಂದೊಂದು ರಾಗ. ನೀನೆಲ್ಲೋ ನಾನಲ್ಲೇ, ಈ ಹೃದಯ ನಿನ್ನಲ್ಲೇ. ಅಯ್ಯೋ ಹೋಗ್ ನೀನು ಅಟು ಹೋಗ. ಲೇ, ಇವತ್ತಂತೂ ನಾನು ನಿನ್ನ ತಲೆನೇ ಹೊಡೆದಾಕ್ಬಿಡ್ತೀನ, ನಿನ್ನ ಸಾಯಿಸೇ ಬಿಡ್ತೀನಿ. ಏನ ಈ ಕಾಟ ಕೊಡ್ತಾ ಇದೀಯಾ ನಂಗ? ಹಾ, ಕೋಪ ಮಾಡ್ಕೊಂಬೇಡ ಸರೋಜೆ, ಮಗು ಅದೇ ಹೊಟ್ಟೆಗ. ಹ್ಞೂ, ಮಗುಗೆ ಬಾಧೆ ಆಗ್ತದೆ, ಕೋಪ ಮಾಡ್ಕೊಂಬೇಡ. ನೀನು ಯಾವಾಗಲೂ ನಗಿತಾ ಇರಬೇಕು, ನಗ್ನಗ್ತಾನೇ ಇರಬೇಕು. ನೋಡ್ದಾ ಇವಾಗ ನಿಮ್ಮ ಯಜಮಾನ್ ಹೆಂಗೆ ಹೇಳಿದ್ನ? ಹಾಂ, ತಂದ್ಕೊಡ್ದಾಗ ಏನು ತಪ್ಪದೆ?
ನೋಡ, ಮಾನವಾಗಿ ಇಲ್ಲಿಂದ ಹೋಗ್ಬಿಡು. ನೋಡ್, ಸರಿ ಇರಲ್ಲ. ನಿಂಗೇನ್ ಬೇಕು ಹೇಳು, ತಂದ್ಕೊಡ್ತೀನಿ. ಇವನೇನು ಹೋಗಂಗಿಲ್ಲ, ಏನಾರ ಮಾಡ್ಬೇಕಲ್ಲ. ನಿಮ್ಮ ಮನೆಗೆ ಹೊಸ ಸೀರೆಗಳು ಎಷ್ಟವ? ನಿಮ್ಮ ಅತ್ತೆವು ನೀನೆಂಟ್ರುವ? ಅದೇ ಅದೆಲ್ಲ ನಂಗೆ ತಿಳಿದು. ಈ ಹೊಸ ಸೀರೆಗಳು ಎಷ್ಟವ ಅಷ್ಟು ಎತ್ಕೊಂಬಂದು ಕೊಟ್ಬಿಡಂತ. ಹ್ಞೂ, ಹೊಸ ಸೀರೆಗಳು ಉಟ್ಕೊಬೇಕು ಅನ್ಸ್ತದೆ, ಎಷ್ಟವ ಅಷ್ಟು ಎತ್ಕೊಂಬಂದು ಕೊಟ್ಬಿಡು. ಹೌದಾ, ಅಷ್ಟೇನಾ? ಸರಿ ಬಿಡು, ತಂದ್ಕೊಡ್ತೀನಿ. ನಿಂಗೆ ತಂದ್ಕೊಡ್ತೀನಿ, ನಾಕ್ ತಂದ್ಕೊಡ್ಬೇಕು? ನಮ್ಮ ರಾಮಕ್ಕೆ ಹೆಂಗೋ ಮಾಟ ಮಂತ್ರ ಚೆನ್ನಾಗಿ ಗೊತ್ತು. ಅವ್ನು ಕೇಳ್ಬಿಟ್ಟು ಇವ್ನ ಕೇಳ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ಇವ್ನು ನನ್ನ ಪ್ರಾಣ ತಿಂದಾಕ್ಬಿಡ್ತಾನೆ ಅಷ್ಟೇ. ಮಾನ ಮರ್ಯಾದೆ ಯಾರಾಜ್ ಹಾಕ್ಬಿಡ್ತಾನೆ ಊರಾಗ. ಪ್ರಿಯತಮೆ, ಪ್ರಿಯತಮೆ, ಪ್ರಿಯಾ, ನಿಮ್ಮ ಮನೆಗೆ ಹಸಿರಿಗೆ ಎಷ್ಟೋ ಅಷ್ಟು ಎತ್ಕೊಂಬ ಹೋಗು. ನನ್ನ ಮೇಲೆ ಹೇಳ್ಗಿರ್ಬಿಟ್ಟಯ್ಯ. ಇಲ್ಲ ಇಲ್ಲ, ಹೇಳಲ್ಲ, ಎತ್ಕೊಂಬತ್ತೀನಿ ಎತ್ಕೊಂಬತ್ತೀನಿ. ಇಲ್ಲ ಇರ್ತೀಯಾ? ಇಲ್ಲ ಇಲ್ಲ, ನಾಳೆ ಬರ್ತೀನಿ, ನಾಳೆ ಕೊಡಿ ಅಂತ ಬಿಡು. ಇಲ್ಲ, ಮನೆ ಹತ್ರಕ್ಕೆ ಎತ್ಕೊಂಬಂದು ಕೊಟ್ಬಿಡ್ತೀನಿ ನೋಡ. ಬೇಡ ಬೇಡ, ಮನೆ ಹತ್ರಕ್ಕೆ ಇಲ್ಕೆ ಎತ್ಕೊಂಬಂದು ಕೊಡು. ಹ್ಞೂ, ಎತ್ಕೊಂಬತ್ತೀನಿ ಎತ್ಕೊಂಬತ್ತೀನಿ. ಅಯ್ಯ ಹೋಗಿ, ನಿಮ್ಮ ಮಕ್ ಮುಚ್ಚೋಗ. ಎಂತ ಕೆಲಸ ಆಗೋಗ್ಬಿಡ್ತು? ಹೋಗಿ ಹೋಗಿ, ಇವನು ಕೂರ್ಸಿದ್ದೀನಲ್ಲ ನಿಂಬೆಹಣ್ಣು. ಹಾಂ, ಏನಪ್ಪ ಮಾಡೋದು? ಎಂತ ಈ ಕಡೆಗೆ ಸಿಕ್ಕಾಕೊಂಬಿಟ್ನೆ. ಆ ನಿಂಬೆಹಣ್ಣು ಅದೆಷ್ಟು ದಿನ ಕೆಲಸ ಮಾಡ್ತದೋ ಏನೋ ಅದು ತಿಳಿದ್ವು. ನನ್ ಗಣಕಲ್ಲ ಕೊಡೋದು, ಅದಕ್ಕೆ ನಾನು ಅದನ್ನೂ ಕೇಳಿಲ್ಲ. ಅಯ್ಯೋ, ಎಂತ ಕೆಲಸ ಆಗೋಯ್ತು. ಇವ್ನು ಇನ್ನೇನೇನು ಕಿತಾಪತಿಗೆ ಮಾಡ್ತಾನೋ ಏನೋ. ಮನೆಗೆ ನೋಡ್ಕೆಲ್ಲ ತಿಳಿದ್ರೆ ನನ್ನೇನು ಸುಮ್ಮನೆ ಬಿಡ್ತಾರಾ? ಹಾಂ, ಏನೋ ಮಾಡಿ ನಮ್ಮ ಮನೆಗಿಂದ ಇವ್ನು ನೋಡಿಸ್ಬೇಕಲ್ಲ, ಇವನ್ನ ಕೆಲ್ಸದಿಂದ ಕಿತ್ತಾಕ್ಸ್ಬೇಕಲ್ಲ. ಹಾಂ, ಏಯ್ ಸರೋಜಿ, ಇವನ್ದೊಂದು ರೌಡಿ ಏನ ಎತ್ತೇ ಮೇಲಕ್ಕ ಬಂದಾಗಿಂದ ಅವ್ನು ಕೆಲಸ ಮಾಡಿಲ್ಲ ನೋಡ. ಸಾವಿತ್ರಿ ಒಂದ್ ಹತ್ರ ಕುತ್ಕೊಳಲ್ಲ, ಮನೆಗಿದ್ರು ಹಂಗೆ ಕೆಲಸ ಮಾಡ್ತಾಳೆ, ಆಚೆ ಇದ್ರು ಹಂಗೆ ಕೆಲಸ ಮಾಡ್ತಾಳೆ. ಬರೀ ಮಾತುಗಳಾಗೆ ಸರ್ಕಟ್ಬಿಡ್ತಿ. ಎತ್ತ ಮೇಲಕ್ಕೆ. ಏ ಹೋಗಪ್ಪ, ನಾನೇನು ಬಸ್ರಂತ ಏನ್ ಬಿಡ್ ಮನ್ಸ್ತೆ, ನನ್ನ ಕೈಲಿ ಆಗಲ್ಲ. ಸಾವಿತ್ರಿನೂ ಬಸ್ರಂಸೆ ತಾನೆ, ನೀನೇನ್ ಸ್ಪೆಷಲ್ಲ? ಹ್ಞೂ, ಏನಪ್ಪ ಇವ ಸೊತ್ತು ರಾಕ್ಷಸಗಳಿದ್ದಂಗೆ ನಂತ.
ಏ ಸರೋಜ, ಎದ್ದೇಳ ಮೇಲಕ್ಕ, ಕೂತ್ಕೊಂಡೆ ಕಾಲಕ್ ಬಿಡ್ತೀಯಾ?
ಏ ಹೋಗಲೇ.
ಇದೇ ಮುಂಚ್ಕಾಯಿ ಎತ್ಕೊಂಬಂದು ಕೂತ್ಕೊಂಡಿದ್ಯಾ? ಹಾಂ, ಎದ್ದೇಳ ಮೇಲಕ್ಕ, ಕೆಲಸ ಮಾಡಿ ಹೇಳು.
ಏ ನನ್ನ ಕೈಲಿ ಆಗಲ್ಲ, ಹೋಗಲೇ ಕೆಲಸ ಮಾಡಕ್ಕ.
ಏಟಿಗೆ ತಿಂತೀಯ ಇವಾಗ ನನ್ನ ಕೈಗ?
ನಾನು ಮನ್ಕೋತೀನಿ ಹೋಗು.
ಸಾವಿತ್ರಿ,
ಏನ್ ಮವ?
ಮನ್ಕೋಗಿದ್ರೆ ಹೋಗುವ.
ಇಲ್ಲ ಹೋಗಿಲ್ಲ, ಹೋಗ್ ಮವ, ಇನ್ನು ಆಮೇಲೆ ಹೋಗ್ತೀನಿ.
ಎದ್ದೇಳ ಮೇಲ್ಕ, ಎದ್ದೇಳ ಮೇಲ್ಕ, ಕೆಲಸ ಮಾಡಿ ಹೇಳು. ಓಹೋ, ಕೂತ್ಕೊಂಡ್ಬಿಡ್ತಾಳೆ ಹಂಗೆ.
ಅಂಬುಜಿ, ಬಚ್ಚಲಕ್ಕಂಗೆ ಹೋಗಿ ಬರ್ತೀನಿ, ಮಲ್ಕೊಂಡಿದ್ರೆ. ಹ್ಞೂ ಸರಿ ಹೋಗಕ್ಕ. ರಾಧಿ ಮನೆ ಹತ್ರಕ್ಕೆ ಹೋದ್ಲಾ? ಹ್ಞೂ ಕಳ್ಸಿದ್ದೀನಿ, ಹೋಗಮ್ಮ ಮನೆ ಹತ್ರ, ಅವ್ರಿಬ್ರೇ ಅವರೇ. ಅದೇ ನಮ್ಮ ಮನೆ ಹತ್ರ ಹಂಗೆ ನೋಡು ಅಂತ ಹೇಳಿದ್ನಿ, ಹೋಗೋಳು ಮನೆ ಹತ್ರಕ್ಕ. ಹ್ಞೂ ಸರಕ್ಕ. ಹಾಂ ಬಮ್ಮ ಚೈತನ್ಯ, ಪುಟ್ಟಿ ಸ್ಕೂಲ್ಗೆ ಹೋಗಿದ್ರಾ? ಎಲ್ಲ ರಾಮ?
ನೋಡು ನಾಮನ್ನ ಕೇಳೋಣ ಇರು ಏನು ಅಂತ. ಆತ ಅಂತಿತೆ ಅತ್ತಡ ನೀನ ಆತ ಅನತ.
ಇವಾಗ ಬಂದಿದೆಯಲ್ಲಪ್ಪ, ನೆನ್ನೆ ಬಿತ್ತೋಗಿರೋದು ನನ್ನ ನೋಡಕ್ಕ. ಬೇಡ ನನ್ನೀಗ.
ಬನ್ನಿ ಇವಾಗ ಅವರನ್ನ ನೀನ ಆತ ಅಲ್ಲದ ಅವರ.
ನನ್ನ ಮನೆಗೆ ಕರ್ಕೊಂಡೋಗಪ್ಪ, ಇದು ಯಾವ್ದೋ ಮನೆ ನಂಗೆ ತಿಳಿದು. ನಾನು ಇಲ್ಲಿರಲ್ಲ, ನನ್ನ ಮನೆಗೆ ಹೋಗ್ಬೇಕು.
ಮನೆಕ ಬಳಕ ನೀನ.
ಹ್ಞೂ, ನನ್ನ ಮನೆಗೆ ಹೋಗ್ಬೇಕು, ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ. ಏನೋ ಒಂಥರ ಬೇಜಾರು ನಂಗೆ. ನಮ್ಮ ಮನೆಗಿದ್ರೆ ಏನೋ ಖುಷಿ. ಮನೆಗೆ ಹೋಗ್ಬೇಕು ರಾಮು, ನನ್ನ ಕರ್ಕೊಂಡೋಗು.
ಅವರ ನೀನ, ಅವರ ನೀನ ಆತ ಅಲ್ಲದ. ಓ ಅಣ್ಣ ಎತ್ತೀನಿ ನಾನು. ಓ ನನ್ನ ಮನೆ ಅವರ ನೀನ.
ಓಹೋ, ಬಂಗಾರ ಮೊಮ್ಮಗನ್ ಬಂದ್ಬಿಟ್ಟವನೆ. ಏನಂತಪ್ಪ ನಿಮ್ಮ ಅಜ್ಜಿಕ? ಆ ಇಲ್ಲಿರಲ್ಲ ಇಲ್ಲಿರಲ್ಲ ಅಂತ ಒಂದೇ ಗಲಾಟೆ. ಏನ್ ಮಾಡೋದು ಹೇಳು?
ಪುನಃ ನಿಮ್ಮ ಮನೆ ಓ ನನ್ನವ.
ಕರ್ಕೊಂಡು ಹೋಗಕ್ ಆಗ್ಬೇಕಲ್ಲಪ್ಪ. ಪಂಡಿತ್ರು ಹೇಳವ್ರೆ, ಕದ್ಲು ಕೂತಂತೆ, ಹಂಗೆ ಮಲ್ಕೊಬೇಕಂತೆ.
ಅಣ್ಣ ಹೇಳ್ತೀನಿ ನಾನು. ಅಂತಿಗೆ ಮನೆ ಓ ನನ್ನವ ಅಂತಿಗೆ ಅವರ ನೀನ ನಮ್ಮನೆ ಓನ ಅವರ ನೀನ ಅವರ ನೀನ ಪಂಡಿತ ನಾನು ಹೇಳ್ತೀನಿ ಮತ್ತು ಚೆನ್ನ ಇರೋದು ಅಂತಿಗೆ ಕೊರು ಪಂಡಿತ ಅದೇ ಅಂತ ಹೇಳ್ತೀನಿ ನಾನು ಆತ.
ಅಯ್ಯೋ, ಮಾತಿಗೆ ಬರ್ದಿದ್ರು ಬಾಧೆ ಬಿತ್ಕೊಂಡು ಮಾತಾಡ್ತದಲ್ಲಮ್ಮ. ನಿಮ್ಮ ಮೊಮ್ಮಗನು ಪುಣ್ಯ ಮಾಡಿದೆ ಬಿಡು ಇಂಥ ಮೊಮ್ಮಗನ್ ಪಡಿಯಕ್ಕ.
ಅವರ ನೀನು ಆರಾಮಾಗಿ ಇರು ಅನ್ನೋದು ಹೇಳ್ತೀನಿ ನಾನು. ಅವಳೇ ಬಂದು ಕರ್ಕೊ ಹೋಗ್ತೀನಿ ಆಯ್ತಾ?
ಹ್ಞೂ ಆಯ್ತಪ್ಪ, ಕರ್ಕೊಂಡೋಗಪ್ಪ. ಅಲ್ಲೇನೋ ಇದ್ರ ಮೇಲಾಗ್ತದೋ ಏನೋ, ನಂಗೇನೋ ಇಲ್ಲಿ ಕಟ್ಟಾಗ್ದಂಗೆ ಆಗೋಗದಪ್ಪ, ನಂಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ.
ರಾಮು,
ಅಣ್ಣ.
ಅಜ್ಜಿ ನೋಡಕ್ ಬಂದ?
ಅಣ್ಣ ಅಂತಿದ್ದೀನಿ ನಮ್ಮನೆ ಕಕ ಹೋಗೋಣ ಅಣ್ಣ ಕಕ ಓ ನಾವು ಮನೆ.
ಬೇಡ, ಇಲ್ಲೇ ಇರಲಿ ಬಿಡು. ಹಾಂ, ಪಂಡಿತ್ರು ಹೇಳವ್ರೆ ಜಾಸ್ತಿ ಕೊದ್ಲೋದು ಅದೆಲ್ಲ ಮಾಡ್ಕೊಡ್ತು ಅಂತ. ಹಂಗೆಲ್ಲ ಮಾಡಿದ್ರೆ ಬಿರಿನಾ ಮೇಲಾಗಲ್ಲ ಅಂತ.
ಬೇರೆ ಕಕ ನಮ್ಮನೆ ಓ ನಾವು ಅಲ್ಲಿ ಬೇಡ ಮೇಳ ಆಗುತ್ತೆ ಅನ್ನ ಅಂತಿದೆ ಇಲ್ಲಿ ಬೇಡ ಮಗ ತಲೆ ಮೇಳ ಅವಳನ್ನ.
ಇಲ್ಲಿದ್ರೆ ಮನೋರಾಗ ಇಟ್ಕೊಂಡ್ಬಿಡ್ತಾಳಪ್ಪ. ಅವ್ನು ಹೇಳ್ತಾ ಇರೋದು ನಿಜವೇ, ಯಾರ್ದೋ ಮನೆ ಏನೋ ಎತ್ತು ಅಂತ. ನಮ್ಮನ್ ಕನೆ ಕರ್ಕೊಂಡೋದ್ರೆ ಅವಳು ಓಡಾಡಿರೋ ಜಾಗ, ಮನೆ ತುಂಬ ಜನ ಇರ್ತಾರೆ, ಎಲ್ಲ ಓಡಾಡ್ತಾ ಇರ್ತಾರೆ, ಅಲ್ಲಿ ಗೆಲುವಾಗಿರ್ತಾಳೆ ಅಂತ ಹೇಳ್ತಾವನವನು.
ಅದೇ ಅದಕ್ಕೆ ಅರ್ಥ ಆಯ್ತು ಅವ್ನು ಹೇಳಿದ್ ನಂಕುನ. ಈ ಪಂಡಿತ್ರು ಹಿಂಗೆ ಅಂದ್ಬಿಟ್ರೆ
ಇಲ್ಲ ಅಣ್ಣ ಕಕ ಓ ನಮ್ಮನೆ ಅಂತತೆ ಅಂತದೆ ಕಕ ಓ ನಾವು ನಮ್ಮನೆ.
ನಡಿಯೋಕ್ಕಾಗಲ್ಲಲ್ಲಪ್ಪ.
ಮತ್ತೆ ಅಂತಿದೆ ಮನೆ ಬರ್ತೇನಣ್ಣ.
ಹ್ಞೂ ಸರಪ್ಪ, ಇನ್ಯಾಕ ಕರ್ಕೊಂಡು ಹೋಗೋಣ ಬಿಡು.
ಓನ ಈ ಕಡೆ ಬಳೆಯಲ್ಲಿ ಕಕ ಓನ ಆವಾಗ ಬೇರೆ.
ಹ್ಞೂ ಸರಿ ಸರಿ, ಆಯ್ತು, ಅರ್ಥ ಆಯ್ತು. ಹ್ಞೂ, ಈ ಕಡೆ ಬಕ್ಲಾಗೆ ಹೋಗೋಣ ಬಿಡು.
ಅಂಬುಜಿ, ಇಲ್ಲ ಇರೋದೇ ಹೋಗೋದೆ? ಓ ಇಲ್ಲಕ್ಕ, ನಾನು ಇಲ್ಲಿರಲ್ಲ, ನಾನು ಹೋಗ್ಬೇಕು ಮನೆಗ. ಹ್ಞೂ, ನಾನು ಹೋಗ್ಬೇಕು.
ಹ್ಞೂ ಸರಿ ಬಿಡು, ಸರಿ ಬಿಡು. ಎಲ್ಲಪ್ಪ ಈ ಕಡೆಗೆ ಬಾ, ಎತ್ಕೊಂತೀನಿ ಬಾ.
ಎತ್ಕಂತೀಯನಪ್ಪ?
ಹ್ಞೂ ಅದಕ್ಕೆ ಎತ್ಕೊಂತೀನಿ. ಎಷ್ಟು ತೂಕ ಅವಳು ಹೇಳು, ಎತ್ಕೊಂಡು ಈ ಅಂಚಿನ ಹೊರಟ್ಬಿಡೋಣ. ಎಲ್ಲ ಅಂಬುಜಿ ಈ ಕಡೆಗೆ ಮೇಲಕ್ಕೆ ತಿರ್ಕ.
ಆಗಲ್ಲ.
ಓ, ಏನು ಕೇಳಿದ್ರು ಆಗಲ್ಲ ಆಗಲ್ಲ.
ಆ ಕಡೆ ಈ ಕಡೆ ತಿರ್ಗಕ್ಕೆ ಆಗ್ತಾ ಇಲ್ಲ.
ತಿನ್ನಂಗೆ ಎತ್ಕೊಂಡು ಹೋಗೋದು ನಿನ್ನ ಮೊಮ್ಮಗನಿಗೆ ಮಾತ್ರ ಹೇಳ್ಬಿಡ್ತೀಯ ದೂರು ನಾನು ಹೋಗ್ಬೇಕು ಅಂತ. ಏಯ್, ಹೆಂಗ ಎತ್ಕೊಳ್ಳೋದು ಇವಾಗ ನಿಮ್ಮ ಅಜ್ಜಿನ?
ಮುಂದುವರಿದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.